ಹೇಗಿದ್ದೀರಿ ಎಲ್ಲ, welcome to the channel. ಈ ವಿಡಿಯೋದಲ್ಲಿ ನಾನು ನಿಮಗೆ quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾವು ಹೋಲೋ ಕ್ಯಾಂಡಲ್ಸ್ಗಳನ್ನು ಹೇಗೆ ಬಳಸೋದು ಅಂತ ತೋರಿಸಿಕೊಡ್ತೀನಿ. ನೀವಿಲ್ಲಿ ನೋಡ್ಬೋದು, ಈ ಚಾರ್ಟಿನಲ್ಲಿ ನಾನು ಹೋಲೋ ಕ್ಯಾಂಡಲ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನೊಂದು ಹೊಸ ಚಾರ್ಟನ್ನು ಓಪನ್ ಮಾಡ್ತೀನಿ. ಈಗ ನಿಫ್ಟಿಯ ಚಾರ್ಟ್ ಓಪನ್ ಆಗಿದೆ. ನಾನಿಲ್ಲಿ ಆರ್ಡರ್ ಫ್ಲೋ ಚಾರ್ಟನ್ನು ಡಿಸೇಬಲ್ ಮಾಡ್ತೀನಿ. ಇದರಿಂದಾಗಿ ನಮಗೆ ಇಲ್ಲಿ ಸಿಂಪಲ್ ಆಗಿರುವ candlestic chart ನೋಡಲಿಕ್ಕೆ ಸಿಗ್ತಾ ಇದೆ. ಈಗ ಈ ಕ್ಯಾಂಡಲ್ಸ್ಟಿಕ್ ಚಾರ್ಟನ್ನು ಹೋಲೋ ಕ್ಯಾಂಡಲ್ಸ್ ಮಾಡಲಿಕ್ಕೆ ನಾವೇನು ಮಾಡಬೇಕಂದ್ರೆ ಚಾರ್ಟ್ನಲ್ಲಿ ರೈಟ್ ಕ್ಲಿಕ್ ಮಾಡಬೇಕು. ನಮಗೆ ಸೆಟ್ಟಿಂಗ್ಸ್ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಚಾರ್ಟ್ ಸೆಟ್ಟಿಂಗ್ಸ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾವು ಡೇಟಾ ಸ್ಟೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮಗೆ ಇಲ್ಲಿ ಬಾಡಿ ಕಲರ್ ಅಂತ ಸಿಗುತ್ತೆ. ಇಲ್ಲಿ ಅಪ್ ಕ್ಯಾಂಡಲ್ ಬಾಡಿಗೆ ಯಾವ ಕಲರನ್ನು ಯೂಸ್ ಮಾಡಲಾಗತ್ತೆ ಮತ್ತು ಡೌನ್ ಕ್ಯಾಂಡಲ್ ಬಾಡಿಗೆ ಯಾವ ಕಲರನ್ನು ಯೂಸ್ ಮಾಡಲಾಗತ್ತೆ ಅಂತ ಇಲ್ಲಿ ಕೊಡಲಾಗಿದೆ. ನಾವಿಲ್ಲಿ ಗ್ರೀನ್ ಮತ್ತು ರೆಡ್ ಕಲರನ್ನು ನೋಡ್ಬೋದು. ನಾವೀಗ ಏನು ಮಾಡಬೇಕಂದ್ರೆ ಈ ಕ್ಯಾಂಡಲ್ಗಳನ್ನು ಹೋಲೋ ಕ್ಯಾಂಡಲ್ ಮಾಡೋದಕ್ಕೆ ನಾವು ಈ ಬಾಡಿ ಕಲರನ್ನು ತೆಗಿಬೇಕು. ಅದಕ್ಕೆ ನಾವು ಇಲ್ಲಿ ಅಪ್ ಮೇಲೆ ಕ್ಲಿಕ್ ಮಾಡಿ ನಂತರ ಕೆಳಗಡೆ ಇಲ್ಲಿ ಕ್ಲಿಯರ್ ಕಲರ್ ಸೆಲೆಕ್ಷನ್ ಅಂತ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ನೀವೀಗ ನೋಡ್ಬೋದು ಅಪ್ ಕ್ಯಾಂಡಲ್ಗಳೇನಿದ್ದಾವೆ ಅವೀಗ ಹೋಲೋ ಕ್ಯಾಂಡಲ್ಗಳಾಗಿದ್ದಾವೆ. ಅದೇ ರೀತಿ ನಾವು ಡೌನ್ ಕ್ಯಾಂಡಲ್ಗೂ ಸಹ ಮಾಡಬೇಕು. ನಾವೀಗ ಈ ವಿಂಡೋವನ್ನು ಕ್ಲೋಸ್ ಮಾಡ್ಬೋದು. ಸೊ ನೀವೀಗ ಇಲ್ಲಿ ನೋಡ್ಬೋದು ನಮಗೆ quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ನಲ್ಲಿ hollow candle ಸಿಗ್ತಾ ಇದೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕೆಂದರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.